ಸಾಕ್ಷಿ ಏನು ಗೊತ್ತಾ?
ಏನು?
ಕೆಳಗೆ ನಾನು ಬಿದ್ದಿದ್ದು. ಯಾವತ್ತು ತಾಗಿಸಿದವ ಬೀಳುವುದಿಲ್ಲ, ತಾಗಿಸಿಕೊಂಡವನೇ ಬೀಳುದು. ನೀವು ನನಗೆ ತಾಗಿಸಿಕೊಂಡು ಈ ಮಕ್ಕಳೇ, ನೀವ್ಯಾರು?
ತಡಿ. ಏನ್ ನಾವ್ಯಾರು ಎನ್ನುವುದಕ್ಕಿಂತ ನಮ್ಮನ್ನ ಪ್ರಶ್ನಿಸುವ ನೀನ್
ಯಾರು ನೀವು? ಹ್ಮ್
ನೀನು ಯಾರು ಎನ್ನುವುದು ಬೇಕು.
ಯಾರ?
ಎಂತದ?
ನೀ ಯಾವನ?
ನೀ ಯಾರ? ನೀನು ಯಾರ?
ಯಾವನ?
ತಿರ್ಬಿಕ್ಕೆ ಮಕ್ಕಳೇ, ತಿರುಬಿಕ್ಕೆ ಮಕ್ಕಳೇ, ನಿಮ್ಮನ್ನು ಕಂಡ್ರೆ ಮನೆ ಮಠ ಯಾವುದು ಇಲ್ಲದೆ ಹೋದ ತಿರುಬಿಕ್ಕೆ ಮಕ್ಕಳ ಕಂಡಾಗ ಕಾಣುತ್ತೀರಿ.
ಎಂತ ಎಂತ? ಇರ್ಬಿಕ್ಕಿಯ? ಓ, ಅಂದ್ರೆ
ಅಪ್ಪ ಅಮ್ಮ ಇದ್ದ ಹುಟ್ಟಿದವರ ಕಂಡಾಗೆ ಕಾಣುವುದಿಲ್ಲ.
ಆ ಎಲ್ಲ ಇರುವುದೆಲ್ಲ ಹಾಗೆಯಾ?
ಅಂದ್ರೆ ಹಾಗಲ್ಲ, ಹಾಗೆ ಕೇಳು, ಪರದೇಶಿಗಳು ಒಂದು ಅರ್ಥ ಹೇಳಿ. ಹುಟ್ಟುವಾಗ ಅಪ್ಪ ಅಮ್ಮನ ಬುಡದಲ್ಲಿ ಇಲ್ಲದೆ ಬೆಳೆಯುವವರೇ ಪರದೇಶಿ, ಅಪ್ಪ ಅಮ್ಮ ಇಲ್ಲದೆ ಹುಟ್ಟಿದವರು ಅಂತ ಹೇಳ್ತಾರೆ. ನಾನ್ಯಾರು?
ಸುಳ್ಳಲ್ಲ.
ಹಾ,
ಆ ಆ ಗೊತ್ತಾಯ್ತು.
ಗೊತ್ತಾಯ್ತಾ?
ಏನ
ಇವ್ ಯಾರು ಗೊತ್ತಾಯ್ತಾ?
ಅದೇ ನಿಮಗೆ ಗೊತ್ತಿಲ್ಲದೆ ಹೋದದ್ದು ಅಂತ ಹೇಳಿದ್ದು.
ಹಾ.
ಇದು ಪೀಠಿಕೆ.
ಅಲ್ಲ ಪುಣ್ಯಾತ್ಮ, ನೀನು ಪೀಠಿಗೆ ಎಷ್ಟು ಉದ್ದ?
ಯಾವತ್ತೂ ಪೀಠಿಕೆಯಲ್ಲಿ ಪಾತ್ರದ ಪರಿಚಯ ಆಗುವುದಿಲ್ಲ, ವಿಷಯ ಬರುವುದು ಮುಂದೆ. ಮಧುರ ಮಹೇಂದ್ರ ಮಹಾಮಲ್ಲ ನಾನಲ್ಲ, ಅವನ ಬಟ್ಟೆ ಮಾಡುವ ಮಡಿ ಮಾಡುವ ರಾಜ ರಜಕ.
ಓ, ಮಡವಾಳ ಮಡವಾಳ ಮಡವಾಳ, ಹೊಟ್ಟೆ ತೊಳೆಯುವಮ್ಮ.
ಮಡವಾಳ
ಎಲ್ಲರಿಗೂ ಇದೇ ರೋಗ ಅಲ್ಲ, ಸಾಂಕ್ರಾಮಿಕ ರೋಗ. ಬಹುಶಃ ನಿಮ್ ಹಿಂದಿದ್ದವರೇ ಬೀಜ ಹಾಕಿದ್ದೇನೆ ಈ ಸಾಂಕ್ರಾಮಿಕ ರೋಗ. ಮಡಿವಾಳ, ಮಡಿವಾಳರೇ, ರಜಕರೇ, ಅಗಸರೇ, ಒಂದು ಟ್ರೇ ಹಾಕಿದ್ರೆ ನಿಮಗೆ ಆಗುವುದೇನಪ್ಪ?
ಅಂದ್ರೆ ಒಂದಂತಕ್ಕೆ ನಿನಗೊಂದು ಹೊತ್ತಿಟ್ರೆ ಯಾಕೆ ಬರ್ತೀಯ?
ಅಲ್ಲ, ಇದ್ದಿದ್ದು ಒಂದಾರು ಹಾಕು ಕೊನೆಗೆ.
ಅದಲ್ಲ ನೀನು
ಮತ್ತೆ
ಯಾರಯ್ಯ ರಜಕಾಮಿ ನಿಲ್ಲು ನೋಡಿ, ಯಾರಯ್ಯ ರಜಕಾಮಿ ನಿಲ್ಲು ನೋಡಿತ್ತ, ನೀ ನಿಲ್ಲು ನೋಡಿತ್ತ, ತೋರುವೆ ಮಡಿ ವಸ್ತ್ರ ಇವುದು ಮಾತ್ರ, ತೋರುವೆ ಮಡಿ ವಸ್ತ್ರ ಇವುದು ಮಾತ್ರ. ಸೇರು
ಸೇರು ಪಾಪು
ಇಲ್ಲ
ಸೇರು ಎಷ್ಟು ಒಂದು
ಇಲ್ಲ ಸಿಯಾರ್ ಇಲ್ಲ ಅಂದೆ.
ಸೇರಲ್ವಾ?
ಮತ್ತೆ ಏನು ಬೇರು ಕೇಳ
ಸೇರು ನಿನ್ನಾಲಯ ಬೇಗನೆ ತಗುದು, ಸೇರು ನಿನ್ನಾಲಯ ಬೇಗನೆ ತಗುದು, ಮೀರಿದರಿ ಮಾತ ಕೇಳು ಬಂದ ಮೀರಿದರಿ ಮಾತ ಕೇಳು ಬಂದ
ಏನ
ಯಾರಯ್ಯ ರಜಕಾನಿ ಎಲ್ಲೆಲ್ಲೋ ನೋಡಿಲ್ಲ.
ಓ ರಜಕರೇ,
ಓ ಮಡಿವಾಳರೇ,
ಓ ಬಟ್ಟೆ ತೊಳೆಯುವವರೇ,
ಓ ಅಗಸರೇ.
ಹ್ಮ್ ಹೇಳಿ ಮುಂದುವರಿಸಿ.
ನಂಗೆ ಅದೇ ಅನುಮಾನ ಆಯ್ತು, ನಮಗ್ ತಾಗಿಸಿಕೊಂಡು ನೀ ಬಿದ್ಯಾ, ಬಿದ್ದ ಮೇಲೆ ಪ್ರಾರಂಭ ಆಯ್ತಪ್ಪ.
ಏನ ಹಾ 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 ಬಿದ್ದ ಮೇಲೆ ನನಗೆ ಗೊತ್ತಾದಿದ್ದು ದುರ್ವಾಸನೆ. ಏನಂದ?
ಓ ರಜಕರೇ, ಓ ಮಡಿವಾಳರೇ, ಓ ಬಟ್ಟೆ ತೊಳೆಯುವವರೇ,
ರಜಕರ. ಹಾ ಹೇಳಿ.
ಇದು ನೀನು ಈ ದಾರಿಯಲ್ಲಿ ಬರ್ತೀಯ ಅನ್ನೋ ಕಲ್ಪನೆ ನನಗಿರ್ಲಿಲ್ಲ.
ನೀವು ಬುಡ ಸರಿ ಇದ್ದ ಮೇಲೆ ತಲೆಯು ಸರಿ ಇರಬೇಕು. ನಿನ್ ಬುಡ ಸರಿ ಉಂಟು, ತಲೆ ಸರಿ ಇಲ್ಲ.
ಅಲ್ಲ, ನಾನು ನಿನ್ನನ್ನು ನೋಡ್ಕೊಂಡೆ ಮಾತಾಡಿದ್ದೆ ಅದಕ್ಕಾಗೆ.
ಅಗಸರೇ ನೀವು, ಅಗಸರೇ ನೀನು ಭಟ್ರೆ ಯಾವಾಗ ಬಂದೆ ಕೇಳುವುದಲ್ಲ, ಯಾವಾಗ ಬಂದ್ರಿ?
ನಿನಗೆ ಅಷ್ಟು ಗೌರವ ಸಾಕು.
ಬುಡ ಯಾವಾಗ ಸರಿ ಇರ್ತದ ತಲೆಯು ಸರಿ ಇರಬೇಕು.
ಓ ಹಾಗೆ.
ಬುಡವೇ ಸರಿ ಇಲ್ಲ ಅಂತ ನಮಗೆ ತಲೆಯು ಸರಿ ಇಲ್ಲ ಅಂತಲೇ ಅರ್ಥ.
ಅದೇ ಕುಂದೂರೇ ಬೇಕು ಅವನಿಗೆ,
ಎಲ್ಲವೂ ಹಾಗೆ ಗೌರವದಿಂದ ಮಾತಾಡಬೇಕು ಹೇಳಿದ್ದು. ನೀವು ಹುಟ್ಟಿ ಬದುಕಬೇಕು ಬಹಳ ಕಾಲ ಅಂತ.
ಓ ಇದು ನೀ
ನಮಗೆ ಯಾರ ಮಕ್ಕಳಾದೇನು, ಎಲ್ಲ ನಮ್ಮ ಮಕ್ಕಳ ಹಾಗೆ ನಾವು ಕಾಣೋದು.
ನಮಗಾಗಲ್ಲ.
ನಿಮಗೆ ಯಾರು ಎಲ್ಲರನ್ನು ಕಂಡು ಗೊತ್ತಿಲ್ಲ.
ಅಲ್ಲ, ನಮಗೆ ನಮ್ಮ ಅಪ್ಪ ಅಮ್ಮ ಮಾತ್ರ.
ನಮಗೆ ಹಾಗಲ್ಲ, ಆ ಉದ್ದೇಶದಿಂದ ಹೇಳಿದ್ದಲ್ಲ, ಮಕ್ಕಳನ್ನು ಅಥವಾ ಪ್ರೀತಿಯಿಂದ ಹೇಳಿದ್ದು.
ಓ ಹಾಗೆ.
ಇವತ್ತಿನ ಮಕ್ಕಳೇ ನಾಳಿನ ಪ್ರಜೆಗಳು, ಒಳ್ಳೆ ರೀತಿಯಲ್ಲಿ ಬೆಳೀಲಿ ಅಂತ.
ಆ ಸ್ವಲ್ಪ ಒಳ್ಳೆ ಮನ್ಸುಂಟು, ಅದೆಲ್ಲ ಗೊತ್ತುಂಟು.
ಅದೆಲ್ಲ ಗೊತ್ತುಂಟು.
ಒಳ್ಳೇದೇ ಇರುವುದು ನಮ್ಮಲ್ಲಿ, ಕೆಟ್ಟದಿಲ್ಲ. ಹೇಳ,
ಹೇಳಲಿಕ್ಕೆ ಉಪದೇಶಕ್ಕುಂಟು, ಆಚಾರಕ್ಕಿಲ್ಲ ಅಷ್ಟೇ.
ಯಾರು ಹೇಳಿದ್ದು?
ಅಂದ್ರೆ ವಿಷಯ ಹೇಳಿ
ಇವ್ರು ಹುಟ್ಟಿ ಮೂರು ಸೋಮವಾರ ಆಗಲಿಲ್ಲ, ಅಪಚಾರವಾಗ್ತದೆ.
ಹಾಗಲ್ಲ.
ಹಾ,
ಇದು ಇದು ನೀವು ಇದು ದಾರಿಯಲ್ಲಿ ಬರುವಾಗ
ಇದಲ್ಲ ಅದು.
ಹೌದಾ?
ಹ್ಮ್, ನೀವು ಬತ್ತೆ ಬಹುಶಃ ನಿಮ್ಮ ಒಡನಾಟ ಎಲ್ಲ ಅದು ಇದರಲ್ಲೇ ಇರಿ ಉಂಟೇನು, ಅವನು ಇವನು ಇಲ್ಲ.
ಅಲ್ಲ, ನೀವು ಇಲ್ಲಿ ಬರುವಾಗ ನೀವು ಇಷ್ಟು ದೊಡ್ಡ ಜನ ಎನ್ನುವಂತ ಕಲ್ಪನೆ ನಮಗಿರ್ಲಿಲ್ಲ.
ಹಾ, ನೀವು ಹ್ಮ್ ಎಲ್ಲರಿಗೂ ಇರುವುದಿಲ್ಲ.
ಈಗ ಅರ್ಥ ಆಯ್ತು ಸಂಪೂರ್ಣ.
ಈಗ ನೀವು ಮಡಿವಾಳರು ಅಂತ ಗೊತ್ತಾದ ಮೇಲೆ ಬಹಳ ಸಂತೋಷ.
ಹಾ, ನೋಡ, ಓ
ನೋಡಿದ್ಯಾ ನಮ್ಮ ಗಟ್ಟಿ ಬೀಸ್ಬೇಡ, ಅದ್ರದ್ದು ಬಂದ್ರು ಬಂತು.
ಹ್ಮ್ ನನಗೆ ಅನುಮಾನ ಬಂದಿತ್ತು,
ಹಾ,
ಎಲ್ಲಿ?
ಎಲ್ಲಿಯ ಬೀದಿಯ ಬದಿಯಲ್ಲಿ ನಿಂತು ಮಾತಾಡುವವರು ನಾವು, ಯಾವುದೋ ಪ್ರಾಣಿಯ ತ್ಯಾಜ್ಯದಿಂದ ವಾಸನೆ ಬರ್ತದೆ ಅಂತ ಮಾಡಿದೆ ನಾನು.
ಹಾ ಹಾ ಹಾ
ಅಲ್ಲ, ನಿಮ್ಮ ಹೊಲಸು ವಸ್ತ್ರದಿಂದ ಬರುವ ವಾಸನೆ ದುರ್ವಾಸನೆ. ಯಬ್ಬ.
ಓ ಅಡ್ಡಿಲ್ಲ ಮಾರಾಯ, ಮುಂಗಾಳಿ ಒಳ್ಳೇದುಂಟು.
ಓ ಒಳ್ಳೇದು.
ಅಲ್ಲ, ನಮಗೆ ಮೂಗು ಸರಿ ಉಂಟು, ನಿಮಗೆ ಅದು ಇಲ್ಲಲ್ಲ.
ಹಾಗಲ್ಲ,
ಮುಖವೂ ಸರಿ ಇಲ್ಲ, ಮೂಗು ಸರಿ ಇಲ್ಲ. ಇದಂತ ಇದು ಅಂತ ಹೇಳಿದ್ರೆ ನೋಡು, ಅದ ಕಡೆ ನೊಣ ಹಾರು ನೋಡ. ಅಯ್ಯೋ,
ಅದು ನಾವು ಬಹಳ ದಿವಸ ಆಯ್ತು ತಿರುಗಾಟ ಕೇಳುದು.
ಆಗಲಿ, ಈಗ ಬಟ್ಟೆಯನ್ನು ಅಲ್ಲ, ತಿರುಗಾಟ ಮಾಡುವುದು ದೊಡ್ಡದಲ್ಲ.
ಹಾ,
ತಿರುಗಾಟ ಮಾಡುವಾಗ ಎಲ್ಲರೂ ಹೊಳೆ, ಹಳ್ಳ, ಕೆರೆ, ಬಾವಿ
ಎಲ್ಲ ಸಿಕ್ ಎಲ್ಲ ಸಿಕ್ಕಿತ್ತು.
ಅದೇ ಅದೆಲ್ಲ ಸಿಕ್ಕಿದೆ.
ಸಿಕ್ಕಿದೆ
ಬಟ್ಟೆ ತೊಳೆಯ ನಿನ್ನಂತ ಜನ ಸಿಗಲಿಲ್ಲ.
ಅಂದ್ರೆ ನಿನ್ನ ಆಲೋಚನೆ ಎಲ್ಲ ಕಂಡವ್ರ ಬಟ್ಟೆ ತೊಳಿಲಿಕ್ಕಿದ್ದವಲ್ಲ ನಾನು.
ಮತ್ತೆ
ಮಹಾಮಲ್ಲ ಕಂಸನ ಬಟ್ಟೆ ಮಡಿ ಮಾಡುವ ರಾಜ ರಜಕ.
ಇರ್ಲಪ್ಪ, ಏನು ಸಮಸ್ಯೆ ಇಲ್ಲ. ಒಂದ್ ಕೆಲಸ ಮಾಡು, ಈಗ ನಿನಗೊಂದು ಅನುಕೂಲ ಉಂಟು.
ಹಾ, ಏನ್
ಹೇಗಿದ್ರು ದಾರಿ ಮೇಲೆ ಸಿಕ್ಕಿದ್ದಿ, ಅದಕ್ಕೆ ಅಂದ್ರೆ ಹಾಗಲ್ಲ, ದಾರಿಯಲ್ಲಿ ಸಿಕ್ಕಿದೆ ಅದಕ್ಕಾಗಿ ಮಲಿನವಾದಂತ ಈ ಬಟ್ಟೆಯನ್ನು ನಾವು ನಿಮ್ಗೆ ಕೊಡ್ತೇವೆ.
ಹೇಗಿದ್ರು ದಾರಿ ಮೇಲೆ ಅಂದ್ರೆ ಹಾ ಹಾಗೆ ಹಾ
ಇದನ್ನ ಬಟ್ಟೆಯನ್ನ ಮಡಿ ಮಾಡಿಕೊಂಡು ಬಾ.
ಹ್ಮ್
ಅಲ್ಲಿವರೆಗೆ ಆ ಗಂಟಲ್ಲಿರುವಂತ ಮಡಿ ಮಾಡಿದ ಬಟ್ಟೆಯನ್ನು ನಮಗ್ ಕೊಡು.
ಮತ್ತೆ ಬಾ
ಎಳೆಯ ಬಲರ ಸಾಕು ಕಾಗಬೇಡಿರಿ ಕಾಗಬೇಡಿರಿ.
ಹ?
ವಸ್ತ್ರ ಇಳಿಯರ್ಮ ಕಂಸನಿಗೆ, ವಸ್ತ್ರ ಇಳಿಯರ್ಮ ಕಂಸನಿಗೆ ಚಲಿಸುವ ಕಾರ್ಯವು ನೀವು ಚಲಿಸಿದಿರಿ ಮರ್ಮ.
ಮತ್ತೆ ಬಾ ಅಂದೆ. ಕನಸು ಕಾಣುವಾಗಲಾದ್ರೂ ಒಳ್ಳೆ ಮನಸ್ಸು ಬೇಕಂತ. ಪಾಪಿ ಮಕ್ಕಳು,
ಹಾ
ಯಾಕೆ ಸುಮ್ಮನೆ ಉಳಿದೆ ನಾನು?
ಯಾಕೆ?
ಹೇಳಿದ್ದನ್ನ ಕೇಳಿಕೊಂಡು.
ಹ್ಮ್
ಮಕ್ಕಳ ಮಾತು ಲೆಕ್ಕಕ್ಕಲ್ಲ, ಕರಿವಿನ ಶಗುನಿ ಶುದ್ಧಕ್ಕಲ್ಲ ಅಂತ ಮಾತುಂಟು. ಹಾಗಾಗಿ ಕೇಳಿದೆ. ಮಾತು ಕೇಳಿದ್ರೆ ಹುಡುಗ ಬುದ್ಧಿಯ ನಗದಿ ಬಿದ್ದೆ ಎನ್ನುವ ಹಾಗೆ. ನೀವೆಲ್ಲ ತಿರುಬಿಕ್ಕೆ ಮಕ್ಕಳು, ಆ ಗೊಂಟಿನಲ್ಲಿರುವ ಬಟ್ಟೆಯನ್ನು ನಮಗೂ ಕೊಡು.
ನಮಗೆ
ಹ್ಮ್ ಬಟ್ಟೆ
ಏ ಕೊಡ ಕೊಡ
ಬೇಡ
ಉಡುವುದಲ್ಲ,
ಏ ಕೊಡ ಕೊಡ.
ಬೇಡ,
ಆ ಬಟ್ಟೆಯನ್ನು ಕಣ್ಣಿನಿಂದ ನೋಡುವ ಯೋಗ್ಯತೆ ನಿಮಗಿಲ್ಲ.
ನಾವು ಅದಕ್ಕೆ ಧರಿಸಿಕೊಳ್ತೇವೆ.
ಅದು ನನ್ನ ಬಟ್ಟೆ ಅಲ್ಲ, ನಾನು ಮಡಿ ಮಾಡಿದ ಮಹಾಮಲ್ಲ ಕಂಸ ಮಹಾರಾಜನ ಬಟ್ಟೆ.
ಹ?
ಅಲ್ಲ, ಇವನಿಗೆ ವಿಷಯವೇ ಗೊತ್ತಿಲ್ಲ.
ದಾರಿ ಬಿಡು, ಮನೆ ಹೋಗಿ.
ಯಾರು ಬಟ್ಟೆ? ಏ ಅದಲ್ಲ.
ಏ
ಅರಿಯ ರಜಕ ನಿನ್ನ ರಸ ಕಂಸನಿಗೆ, ಅರಿಯ ರಜಕ ನಿನ್ನ ರಸ ಕಂಸನಿಗೆ, ತರಳರ ಉಭಯರು ಅಳಿಯಂದಿರವಾಗಿ, ತರಳರ ಉಭಯರು ಅಳಿಯಂದಿರವಗೆ.
ಓಹೋ,
ಪರಮ ಬಾಂಧವ್ಯವು ಉಡುಗೆಯ ಕೊಟ್ಟು, ಪರಮ ಬಾಂಧವ್ಯವು ಉಡುಗೆಯ ಕೊಟ್ಟು, ತೆರಳದಿರ್ತಾರ ತಿಂಬೆ ಮೊದಲನೇ ಪೆಟ್ಟು, ತೆರಳದಿರ್ತಾರ ತಿಂಬೆ ಮೊದಲನೇ ಪೆಟ್ಟು ಪೆಟ್ಟು.
ಏನೇನು ಓ ಅಲ್ಲದೆ ಹೋದರೆ
ಹರಿಯ ರಜಕ ನಿನ್ನ ರಸ ಕಂಸನಿಗೆ.
ಹಾ, ನಿನಗೆ ವಿಷಯ ಗೊತ್ತಾಗ್ಲಿಲ್ಲ, ಹಾಗಾಗಿ ಈ ರೀತಿಯಾಗಿ ಮಾತಾಡುವುದಕ್ಕೆ ಮುಂದಾದೆಯೋ ಏನು.
ಇಲ್ಲ. ಏನೋ ವಿಷಯ?
ಅಂದ್ರೆ
ಹಾ,
ಅಂದ್ರೆ
ನಾವು ಬಹಳ ದೂರದವರಲ್ಲ, ನೀನು ಹೇಳಿದೆಯಲ್ಲ.
ಈಗ ನನ್ನ ಹತ್ರ ನಿಂತಿದ್ದೀರಿ
ಆಹಾ, ಆ ಲೆಕ್ಕದ ಹತ್ತಿರ ಅಲ್ಲ ಇದು.
ಮತ್ತೆ?
ಅಂದ್ರೆ ನೀನು ಹೇಳಿದೆಯಲ್ಲ ಮಹಾರಾಜ ಕಂಸ,
ಹ್ಮ್ ಹಾ ಹಾ ನಮ್ಮ ಒಡೆಯ.
ನಿನಗೆ ಮಹಾರಾಜ ಆಗಿರ್ಬೋದು,
ಹಾ,
ಹೌದು.
ನಮಗ ಮಹಾರಾಜ ಅಲ್ಲ,
ಆಹಾ.
ಮತ್ತೆ
ಬಹಳ ಹತ್ತಿರದ ಸಂಬಂಧ ಉಂಟು.
ಅಂದ್ರೆ
ಅಲ್ಲ, ಮಹಾರಾಜರ ಹತ್ತಿರ ಬರುವವರು ದಿನಕ್ಕೆ ಬಹಳಷ್ಟು ಮಂದಿ ಇರ್ತಾರೆ.
ಹಾ,
ಎಲ್ಲವರು ಹೋಗಿ ಹೇಳುದು ನಾನು ಮಹಾರಾಜರ ಹತ್ತಿರದಿಂದಲೇ ಬಂದಿದ್ದು ಅಂತ.
ಅಲ್ಲಲ್ಲ, ಅದಲ್ಲ,
ಹಾಗಲ್ಲ, ಅಂದ್ರೆ ಕಂಸ ಮಹಾರಾಜ ಬೇರೆ ಅಲ್ಲ, ನಾವು ಬೇರೆ ಅಲ್ಲ.
ಹಾಗಲ್ವ? ಅಂದ್ರೆ ಅವರ ಪ್ರೇತವ ಇದು.
ಆಹಾ, ಹಾಗಲ್ವೋ
ಮತ್ತೆ ಕಂಸ ಮಹಾರಾಜ ಬೇರೆ ಅಲ್ಲ, ನಾವು ಬೇರೆ ಅಲ್ಲ. ಯಾರಿಗೂ ಗೊತ್ತು ಪ್ರೇತ ರೂಪದಲ್ಲಿ ನೀವು ಬಂದ್ರ?
ಚೇಚೆ, ಹಾಗಲ್ವೋ.
ಯಾಕಂದ್ರೆ ಪ್ರತಿರೂಪ ಅಂತೂ ಅಲ್ಲವೇ ಅಲ್ಲ.
ಹಾ,
ಅವರೊಂದು ಕೊನೆ ಮೀಸೆ ಅಂತ, ನನ್ನ ಮೀಸೆ ಸಣ್ಣ, ಅವರ ಮೀಸೆ ಎದುರಿನಲ್ಲಿ
ಹೌದಪ್ಪ. ಆ, ನೀನು ಅವ್ರು ನೋಡಿ ಇದು ಈ ರೀತಿ ಬಿಟ್ಟಿಗೆ
ಅಲ್ಲ, ಅದು ನಮ್ಮ ಇದು ಹಾಗೆ ಆಡಳಿತದ ಕ್ರಮ.
ಎಲ್ಲಿ ತೊಂದರೆ ಇಲ್ಲ.
ಹಾ
ಆ ನಿನ್ನ ಅರಸ ಕಂಸನಿಗೆ ನಾವಿಬ್ಬರೂ ಅಳಿಯಂದಿರು,
ಹಾ
ಹೌದು.
ಹಾಗಾಗಿ ಅವನು ನಮಗೆ ಮಾವ.
ಸೋದರ
ನೀವಿಬ್ರು
ಅಳಿಯಂದಿರು.
ಅವ
ಹಾಗಾಗಿ ಅವನು
ಹೇಳಿಲ್ಲ ಅವನ ಹತ್ರ ಹೇಳ್ಬೇಡ ಅಂತ. ಅವನ ನಗ ನಗನೆ ಸಾಯ್ತ.
ಗನರಗೆಯ ಕಡಲಿನೊಳು ಬಿದ್ದೆದ್ದು.
ನಾ ಅನುಮಾನ, ನೀ ಬಿದ್ದ ಮೇಲೆ ಮತ್ತೆ ಹೇಳುದಿಲ್ಲ ಮಾಡ್ಕೊಂಡೆ.
ನೀವಾ ನಾನು ನೀವೆಲ್ಲ ಬಿದ್ದರೆ ಹೇಳುವುದಿಲ್ಲ ಮಕ್ಕಳ, ಮೂಳೆ ಮುರಿದು ಹೋಗ್ತದೆ ನಿಮಗೆ. ನಾವೆಲ್ಲ ಎಷ್ಟು ಸಾರಿ ಎಲ್ಲೆಲ್ಲೆಲ್ಲ ಬಿದ್ದು ಎದ್ದು ಬಂದವರು.
ನೋಡಿದ್ರೆ ಗೊತ್ತಾಗ್ತದೆ.
ಬಂದಾಕ್ಷಣದಲ್ಲೇ ಗೊತ್ತಾಯ್ತು.
ಆ ಗೊತ್ತಾಯ್ತು ಈಗ ನೀವ್ಯಾರು ಒಂದು.
ಹಾ
ಆ ಮಗು ನಿನ್ನ ಅಪ್ಪ ಯಾರು ಅಂತ ಕೇಳಿದ್ರೆ ವಿಳಾಸ ಹೇಳುವುದಕ್ಕಿಲ್ಲದೆ ಹೋದ ಮಗು ಹೇಳಿತ್ತಂತೆ, ಓ ದೊಡ್ಡ ಮನೆಯ ಎದುರಿನಲ್ಲಿ ನಿಂತಿದ್ದಾರಲ್ಲ ಬಿಳಿ ಜನ, ಅವರೇ ನಮ್ಮ ಅಪ್ಪ ಅಂತ. ಅಂದ್ರೆ ದೊಡ್ಡವರ ಹೆಸರು ಹೇಳಿ ಬದುಕುವ ತಿರುಬಿಕ್ಕೆ ಮಕ್ಕಳು ನೀವೇ ಅಲ್ವೋ?
ಹಾ,
ನಿನ್ನ ಹೆಸರೇನು ಅಂದೆ?
ನಾನು ಬಲರಾಮ, ನಾನು ಬಲರಾಮ.
ಎಂತದ್ದ? ಬಲರಾಮ. ನೀನು?
ಕೃಷ್ಣ.
ಓಹೋ, ನೀವೇಯ ಗೋಕುಲದಲ್ಲಿ ಇದ್ದವರು, ಕಳ್ಳ ಹುಟ್ಟುವ ಸ್ಥಳದಲ್ಲಿ ಹುಟ್ಟಿದವ ನೀನು.
ನಾನೇ ನಾವೇ ನಾವೇ. ಹೌದು. ಹ್ಮ್
ಅಲ್ಲಿ ಹೋದ ಮೇಲೂ ಕಳ್ಳತನವನ್ನೇ ಮಾಡಿದ್ದೀಯಂತೆ.
ಹೌದು.
ಇದಾ ದಾರಿ ಬಿಟ್ರೆ ಸರಿ, ಅಲ್ಲದೆ ಹೋದ್ರೆ ಮೂಳೆ ಮುರಿದು ಕೊಡ್ತೇನೆ.
ಹ್ಮ್
ಬಟ್ಟೆ ಅಂತ ಬಟ್ಟೆ.
ಬೇಕಾ?
ಬೇಕಾ?
ಬೇಡಪ್ಪ.
ಆಗ ಆಗ
ಮಡಿ ಮಾಡಿ ಮಡಚಿಟ್ಟ ಮೇಲೆ ನಾನೇ ನೋಡುವುದಿಲ್ಲ ತಿರುಗಿ, ಹೇಗಿಲ್ಲ ಹೇಗುಂಟು ಅಂತ.
ಮತ್ತೆ ತಿರ್ಗಿ ನೋಡುವಾಗೂ ಇಲ್ಲ.
ಅಲ್ಲ, ಈಗ ನಾ ಕೊನೆ ಸರಿ ಕೇಳ್ತೇನೆ, ಕೊಡ್ತೀಯೋ ಇಲ್ವಾ?
ಈಗ ನಿನಗೆ ಕೊನೆಯ ಮತ್ತೆ ಸರಿ ಕೇಳೋದು ಬೇಡ ನೀನು.
ನೀವು ಕೊಡ್ತೀಯ ಇಲ್ವಾ?
ಈಗ ನೀನು ಪೆಟ್ಟು ತಿನ್ನು ಸಾಯ್ತೀಯ, ದಾರಿ ಬಿಡ್ತೀಯ?
ಕೊಡುವುದಿಲ್ವಾ?
ಕೊಡುವುದಿಲ್ಲ.
ಹೋಗ
ಈಗ ದಾರಿ ಬರ್ಬೇಕು, ಬಿಸಿ ಹೊರತು ಬೆಣ್ಣೆ ಕರಗುದಿಲ್ಲ.
ಹೇ ಹೇ ಆಗ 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 ಆಗ
ಇವರೆಲ್ಲ ನಮಗೆ ಲೆಕ್ಕವ. ಎಂತೆಂತವರನ್ನೆಲ್ಲ ನೋಡಿದ್ದೇನೆ ನಾನು. ಈ ತಿರುಬಿಕ್ಕೆ ಮಕ್ಕಳ, ದನಕಾಯ ಮಕ್ಕಳೆಲ್ಲ ನಮಗೆ ಜನವ ಇವರು.
ಆಗ ಆಗ
ಹೋಗ ಹೋಗ. ಏ
ಸಣ್ಣದಲ್ಲ,
ನೀವು ಹೊತ್ಕೊತಿರ್ಬೋದಪ್ಪ ಅದು.
ನನ್ನ ಊಹೆ ಸರಿಯಾಯ್ತು. ಇವ ಕಳ್ಳ ಹುಟ್ಟೋ ಸ್ಥಳದಲ್ಲಿ ಹುಟ್ಟಿದವ, ಇವ ಕದಿಯೋದಕ್ಕಾಗಿ ಹುಟ್ಟಿದ. ಅಲ್ಲ ಮಕ್ಕಳೇ, ನಿಮ್ಮ ವಯಸ್ಸಿನಲ್ಲಿ ಏನಾದರೂ ತಿನ್ನುವ ವಸ್ತು ಕದಿಯುವುದನ್ನು ಕೇಳಿದ್ದೇವೆ, ಸಹಜ. ಮಕ್ಕಳಾಟಿಕೆ ಹೌದು, ಅವರ ಮನಸ್ಸಿನ ಆಟವೂ ಹೌದು. ಇಷ್ಟು ದೊಡ್ಡರಾಗಿದ್ದೀರಿ, ಬೇರೆಯವ್ರ ಬಟ್ಟೆ ಕದಿಯುವ ಮನಸ್ಸು ಕೇಳಿದ್ದೇನೆ. ನೀನು ಬಟ್ಟೆ ಕದೀತೀಯಂತೆ ಆಗಾಗ ಅಂತ ನೀನೇ ಇವನಿಗೆ ಹೇಳಿಕೊಟ್ಟಿದ್ದ.
ಹೌದು, ನಾವಿಬ್ಬರು
ಬೇರೆಯವ್ರ ಬಟ್ಟೆ ಕದಿಯುವುದು ಹೇಗೆ?
ನಾವಿ
ಅವರು ಅವ್ರ ಕಣ್ಣು ಬೆನ್ನು ಹಿಂದಿದ್ದಾಗ ಕದಿಬೇಕು ಅಂತ.
ಹೋಗ ಹೋಗ.
ನೀನುಂಟಲ್ಲ, ಭಾರಿ ಒಳ್ಳೆ ಮನುಷ್ಯ, ನಿನಗೆ ಬೇಕಾದ್ದನ್ನು ಕೊಟ್ಟೆ ಅಂತ ಒಂದು ಬಲರಾಮನ ನಿನಗೆ, ಅವನಿಗೆ
ಬೇಡ, ಹಂಗ್ ಬೇಡ, ಹಂಗ್ ಬೇಡ.
ಅವನಿಗೆ ತಮ್ಮ ಸಣ್ಣ
ಹೌದು ಹೌದೌದು, ಹಂಗ್ ಬೇಡ, ಹಂಗ್ ಬೇಡ. ತಂಗಮ್ಮ ಕೊಡು.
ಕೊಡು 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 ಕೊಡ ಕೊಡ ಕೊಡ್ತಾನೆ, ಕೊಡ.
ಹ? ಎಂತ ಎಂತ ಕೊಡೋದು? ಎಂತದ
ಉಂಡೆ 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 ಕೊಡ್ತಾನೆ. ಬಟ್ಟೆ ಕೊಡ
ಬೇಕಾ?
ಕೊಡ ಕೊಡ ಕೊಟ್ಟಿಲ್ಲ. ಒಳ್ಳೆ ಮನುಷ್ಯ ನೀನು ಬಲರಾಮ.
ನ್ಯಾಸವಾಗಿಟ್ಟು
ಮೈ ಮೇಲೆ ಬಂದಂತಹ ರಾಜ ರಜಕನಿಗೆ ಸರಿಯಾದ ಶಾಸ್ತಿ ಆಯಿತು.
ಅಲ್ವಾ?
ಕಾಣುತ್ತಿರುವುದು ಶಸ್ತ್ರಾಗಾರ.
ಸೇರ್ಬಿಡೋಣ.
ಹರಜದಿ ಪುಕ್ಕರ ಶಸ್ತ್ರಾಗಾರವ ವರ ಕಾರ್ಮುಕ ಕಂಡ. ಹರಜದಿ ಪುಕ್ಕರ ಶಸ್ತ್ರಾಗಾರವ ವರ ಕಾರ್ಮುಕ ಕಂಡ. ಹರಿಕಿನ್ನೇರಿಸಿ ಬಲುವಿಲಾಸ ನುಡಿಗಳ
ಶಸ್ತ್ರಾಗಾರವನ್ನು ಪ್ರವೇಶಿಸಿ ಪೂಜಿಸಿದ್ದಂತಹ ಧನುಸ್ಸನ್ನ ಎತ್ತಿದಾಕ್ಷಣದಲ್ಲಿಯೇ ಲಟ ಲಟನೆ ಮುಗಿದು ಬಿತ್ತು.
ಹ್ಮ್ ಹಾ, ಆಶ್ಚರ್ಯ ನೋಡು, ನೇರವಾಗಿ ಪುರವನ್ನು ಪ್ರವೇಶ ಮಾಡುತ್ತಿರುವಂತಹ ಸಂದರ್ಭ ಕುವಲಯಾ ಪೀಡೆ ಅನ್ನುವಂಥ ಮಧ್ಯಾಹ್ನ ನಮ್ಮನ್ನ ಸ್ವಾಗತಿಸ್ತದೆ ಎನ್ನುವ ಹಾಗೆ ಭಾವಿಸಿಕೊಂಡ್ರೆ ಸೊಂಡಿಲಿಂದ ಬಡಿಯುವುದಕ್ಕಾಗಿ ಬಂತು.
ಹಾ ಹಾ ಹ್ಮ್ ಹಾ
ಅದರ ಮದವನ್ನು ನಿಲ್ಲಿಸಿದ್ದೇವೆ, ಅದನ್ನು ಕೊಂದು ಮುಗಿಸಿದ್ದೇವೆ.
ಹ್ಮ್
ಕೊನೆಗೆ ಬಂದವಳು ಅವಳು ಕುಬ್ಜ ಅಲ್ವೋ?
ಹೌದು, ಚೊಕ್ಕನ್ನ ತಿದ್ದಿದ್ದಾಯ್ತು.
ಆಶ್ಚರ್ಯ ಅಲ್ವೋ?
ಕುಬ್ಜೆ ಎನ್ನುವವಳು ಸುಂದರ ಆಕೃತಿಯನ್ನು ಪಡೆದಿದ್ದಾಳೆ.
ಅಲ್ವೋ?
ಮುಂದೆ ನನ್ನ ಮಾಮನ ನಿರೀಕ್ಷೆ ಅಲ್ವಾ?
ಅಲ್ವೋ?